ಚಾಮುಂಡಿ ಬೆಟ್ಟ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಚಾಮುಂಡಿ ಬೆಟ್ಟ ಹಿಂದೂಗಳಲ್ಲ ಅಂತ ಹೇಳ್ತಾ ಇದ್ದಾರೆ. ನಾನು ಹೇಳುವಂಥದ್ದು ಕಾಂಗ್ರೆಸ್ಸರಿಗೆ, ನಿಮ್ಮ ರಾಜಕೀಯ ತೆವಳಿಗೋಸ್ಕರ, ನಿಮ್ಮ ರಾಜಕಾರಣಕ್ಕೋಸ್ಕರ, ಅಧಿಕಾರಕ್ಕೋಸ್ಕರ ಒಂದು ಸಮಾಜವನ್ನ, ಒಂದು ಧರ್ಮವನ್ನ ವ್ಯವಸ್ಥಿತವಾಗಿ ಕಗ್ಗೊಲೆ ಮಾಡ್ತಾ ಇದ್ದೀರಲ್ಲ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಗೊತ್ತಿಲ್ಲ. 2 ತಿಂಗಳಿಂದ ವ್ಯವಸ್ಥಿತವಾದ ಒಂದು ಷಡ್ಯಂತ್ರ ರಾಜಕೀಯವಾಗಿ, ಅದರಲ್ಲೂ ಕಾಂಗ್ರೆಸ್ನ ಸರ್ಕಾರ ಕೂಡ ಇವತ್ತು ಎಲ್ಲೋ ಒಂದು ಕಡೆ ಕಾಣದ ಕೈಯಂತೆ ಕೆಲಸ ಮಾಡ್ತಾ ಇದೆ. ಒಂದು ಧರ್ಮದ ವಿರುದ್ಧವಾಗಿ ವ್ಯವಸ್ಥಿತವಾಗಿ ಎತ್ಕಟ್ಟೋ ಕೆಲಸವನ್ನ ಕಾಂಗ್ರೆಸ್ಸಲ್ಲೂ ಕೂಡ ಅದು ಪಾತ್ರ ಐತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಯಾರೋ ಒಬ್ಬ ದಿಕ್ಕು ದಶೆಯಿಂದ ಒಬ್ಬ ವ್ಯಕ್ತಿ ದೂರು ಕೊಡ್ತಾನೆ, ಆ ದೂರ್ ಮೇಲೆ ಅವನ ಪೂರ್ವಪರ ಹಿನ್ನೆಲೆಯನ್ನ ವಿಚಾರಿಸ್ದಾನೆ ಏಕಾಏಕಿ ರಾಜ್ಯ ಸರ್ಕಾರ ತನಿಖೆಗೆ SIT ರಚನೆ ಮಾಡಿ ತನಿಖೆ ಮಾಡುತ್ತೆ. ಇದರಲ್ಲೇ ಅರ್ಥ ಆಗುತ್ತೆ ಸಿದ್ದರಾಮಯ್ಯನವರು, DK Shivakumar ಅವರ ಕಾಂಗ್ರೆಸ್ ಸರ್ಕಾರ ಒಂದು ಧರ್ಮದ ವಿರುದ್ಧವಾಗಿ ಯಾವ ರೀತಿ ನಡ್ಕೊಳ್ತಾ ಇದೆ ಅನ್ನೋದನ್ನ ನಾವೆಲ್ಲ ಗಮನಿಸಬೇಕಾಗುತ್ತೆ. ಕಳೆದ 2-3 ತಿಂಗಳಿಂದ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ಒಂದು ಧರ್ಮವನ್ನು ವ್ಯವಸ್ಥಿತವಾಗಿ ಕಗ್ಗೋಲೆ ಮಾಡೋ ನಿಟ್ಟಿನಲ್ಲಿ ಇವತ್ತಿನ ಕಾಂಗ್ರೆಸ್ ಸರ್ಕಾರ ವ್ಯವಸ್ಥಿತವಾಗಿ ಏನು ಪಿತೂರಿ ನಡೆಸ್ತೋ ಇವತ್ತು ಸತ್ಯ ಗೆದ್ದಿದೆ. ಸೊ ಈ ನಿಟ್ಟಿನಲ್ಲಿ ಇವತ್ತು ನಮ್ಮ JDSನ ರಾಜ್ಯ ಘಟಕದ ಅಧ್ಯಕ್ಷರಾದ ನಿಖಿಲ್ ಕುಮಾರಣ್ಣ ಅವರ ನೇತೃತ್ವದಲ್ಲಿ ನಾವೆಲ್ಲ ಕೂಡ ಧರ್ಮಸ್ಥಳದ ಮಂಜುನಾಥನ ಸನ್ನಿಧಿಗೆ ಹೋಗಿ ಅಲ್ಲಿ ನಮ್ಮ ಒಂದು ಬೆಂಬಲ, ಧರ್ಮದ ವಿರುದ್ಧ ಏನೋ ಒಂದು ಕಗ್ಗೋಲೆ ನಡೀತು ಅದ್ರ ವಿರುದ್ಧವಾಗಿ ನಾವೆಲ್ಲ ಕೂಡ ಒಂದು ಧರ್ಮಸ್ಥಳದ ಶ್ರೀ ಕ್ಷೇತ್ರದಲ್ಲಿ ನಾವೆಲ್ಲ ಅಲ್ಲಿ ಹೋಗಿ ಸೇರಿಕೊಂಡು ಒಂದು ಬೆಂಬಲವನ್ನು ಸೂಚಿಸೋದ್ರ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ನೇರವಾಗಿ ಒಂದು ಎಚ್ಚರಿಕೆ ಕೊಡೋದ್ರ ಮುಖಾಂತರ ಇನ್ಮೇಲಾದರೂ ಏನೊಂದು ಷಡ್ಯಂತ್ರಗಳು ಈಗಾಗಲೇ ನೋಡಿದ್ದೀವಿ. ಚಾಮುಂಡಿ ಬೆಟ್ಟ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಚಾಮುಂಡಿ ಬೆಟ್ಟ ಹಿಂದೂಗಳಲ್ಲ ಅಂತ ಹೇಳ್ತಾ ಇದ್ದಾರೆ. ನಾನು ಹೇಳುವಂಥದ್ದು ಕಾಂಗ್ರೆಸ್ಸರಿಗೆ, ನಿಮ್ಮ ರಾಜಕೀಯ ತೆವಳಿಗೋಸ್ಕರ, ನಿಮ್ಮ ರಾಜಕಾರಣಕ್ಕೋಸ್ಕರ, ಅಧಿಕಾರಕ್ಕೋಸ್ಕರ ಒಂದು ಸಮಾಜವನ್ನ, ಒಂದು ಧರ್ಮವನ್ನ ವ್ಯವಸ್ಥಿತವಾಗಿ ಕಗ್ಗೊಲೆ ಮಾಡ್ತಾ ಇದ್ದೀರಲ್ಲ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಗೊತ್ತಿಲ್ಲ. ಮುಂದೆ ನಮ್ಮೆಲ್ಲ ಸಮಾಜದವರು ಎಚ್ಚೆತ್ಕೋಬೇಕಾಗುತ್ತೆ. ಕೇವಲ ಓಲೈಕೆ ರಾಜಕಾರಣವನ್ನ ಇವತ್ತೇನು ಸರ್ಕಾರ ಮಾಡ್ತಾ ಇದೆ, ಈ ನಿಟ್ಟಿನಲ್ಲಿ JDS ಪಕ್ಷ ಜಾಗೃತರಾಗಿ ನಮ್ಮ ನಿಖಿಲ್ ಕುಮಾರಣ್ಣ ಅವರ ಅಧ್ಯಕ್ಷತೆಯಲ್ಲಿ ಇಡೀ ರಾಜ್ಯದಲ್ಲಿ ಒಂದು ಹೋರಾಟಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಇವತ್ತು ಸುಮಾರು ನೂರಾರು ಕಾರುಗಳಲ್ಲಿ ಕುಣಿಗಲ್ ತಾಲೂಕಿನ ಮುಖಂಡರುಗಳು, ಪಕ್ಷದ ಕಾರ್ಯಕರ್ತರುಗಳು ಒಗ್ಗೂಡಿ ಇವತ್ತು ನಿಖಿಲ್ ಕುಮಾರಣ್ಣ ಅವರಿಗೆ ಒಂದು ಶಕ್ತಿ ತುಂಬಲಿಕ್ಕೆ ನಾವೆಲ್ಲ ಹೋಗ್ತಾ ಇರುವಂಥದ್ದು.
ಭಾರತ್ ಮಾತಾಕ್ಕೆ, ಜಾತ್ಯತೀತ ಜನತಾ ದಳಕ್ಕೆ, ನಿಖಿಲ್ ಕುಮಾರಸ್ವಾಮಿ ಅವರಿಗೆ, ಧರ್ಮಸ್ಥಳ ಸತ್ಯ ಯಾತ್ರೆಗೆ, ಧರ್ಮಸ್ಥಳ ಸತ್ಯ ಯಾತ್ರೆಗೆ.